ಸಂಗೀತ ಲೋಕದಲ್ಲಿ ಸಾಧನೆ ಮಾಡಬೇಕು ಅಂತ ಬಹಳಷ್ಟು ಜನ ಕನ್ಸ್ ಕಂಡಿರ್ತಾರೆ. ಆದ್ರೆ ಆ ಕನಸನ್ನ ನನಸು ಮಾಡ್ಕೊಳ್ಳೋರು ಒಂದಷ್ಟು ಜನ ಮಾತ್ರ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನವ್ಯ ಶೆಟ್ಟಿ. ಅಂಡ್ ಇವತ್ತಿನ ಈ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ಅಂಥದ್ದೇ ಒಬ್ಬ ಅದ್ಭುತವಾದಂಥ ಗಾಯಕಿ ನಮ್ಮ ಜೊತೆ ಇದ್ದಾರೆ. ಇವರು ನಮ್ಮ Sandalwood ನ ಸೆನ್ಸೇಷನಲ್ ವಾಯ್ಸ್, ಟ್ರೆಂಡಿಂಗ್ ವಾಯ್ಸ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಎಸ್, ನಮ್ಮ ಜೊತೆ ಇದ್ದಾರೆ Aishwarya Rangarajan ಅವರು. ಬನ್ನಿ, ಅವ್ರ ಹತ್ರ ಮಾತಾಡ್ತಾ ಅವರ ಪ್ರೊಫೆಷನಲ್ ಲೈಫ್, ಪರ್ಸನಲ್ ಲೈಫ್ ಬಗ್ಗೆ ಬಹಳಷ್ಟು ತಿಳ್ಕೊಳ್ಳೋಣ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ಹಾಯ್ ನವ್ಯ ಅವರೇ, ನಮಸ್ಕಾರ. ಸ್ವಲ್ಪ ಹುಷಾರಿಲ್ಲ, ಬಟ್ ಚೆನ್ನಾಗಿದ್ದೀನಿ. <laughs> ನೀವು ಹೇಗಿದ್ದೀರಾ?
ಪಾಪ ಅವಾಗಿಂದ ಹುಷಾರಿಲ್ಲ, ಅವ್ರಿಗೆ ಗೊತ್ತಾಗ್ತಾ ಇದೆ. Yeah, I am fine, thank you. And ಹುಷಾರಿಲ್ಲ ಅಂದ್ರೂ ಕೂಡ ಟೈಮ್ ಮಾಡ್ಕೊಂಡು ನಮಗೆ ಇವತ್ತು ಬಂದಿದ್ದೀರಾ ನಮ್ಮ ಪ್ರೋಗ್ರಾಮ್ಗೆ, thanks for that.
No problem, welcome.
Okay, so ನಾನು ಹೇಳಿದೆ, ಯಾವುದೇ ಒಬ್ಬ ಗಾಯಕ ಅಥವಾ ಗಾಯಕಿಗಾದ್ರೂ ಒಂದು ಕನಸಿರುತ್ತೆ, ನಾನು ಒಂದು ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು, ಸಿನಿಮಾಗಳಲ್ಲಿ ಹಾಡಬೇಕು ಅಂತ. ಸೊ ಆ ಥರ ಕನಸು ನಿಮಗೆ ಯಾವಾಗ ಶುರು ಆಗಿದ್ದು?
I think ತುಂಬ ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಟ್ ಆಯಿತು. ನಾನು ಪ್ರಾಬಬ್ಲಿ ನಾವು 4 ವರ್ಷ ಇದ್ದಾಗ ನಾನು ರಾಜೇಶ್ ಕೃಷ್ಣನವರ ತುಂಬ ದೊಡ್ಡ ಅಭಿಮಾನಿ. ಸೊ ಅವಾಗ ಅವ್ರ ಇಂಟರ್ವ್ಯೂಸ್ ಬರ್ತಾ ಇದ್ದಾಗ ಒಂದು ಮಿಸ್ ಮಾಡದೆ ನೋಡ್ತಾ ಇದ್ದೆ. ಸೊ I think ಅವ್ರನ್ನ ನೋಡ್ತಿದ್ದಾಗಲೇ I think ನನಗೂ ಓಕೆ, ನನಗೂ ಒಂದಿನ ಈ ಥರ ಅವ್ರ ಥರನೇ ಆಗಬೇಕು ಅಂತ ಆಸೆ. I think ಸ್ವಲ್ಪ ಚಿಕ್ಕ ವಯಸ್ಸಿಂದಾನೇ ಆಸೆ. ಹೌದು ಹೌದು.
ಓಕೆ, ಸೊ ನೀವು ಸಂಗೀತ ಕಲಿಯಕ್ಕೆ ಶುರು ಮಾಡಿದ್ದು ಯಾವಾಗ?
ನಾನು ಸಂಗೀತ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದು ನನಗೊಂದು 3.5-4 ವರ್ಷ ಇದ್ದಾಗ.
ಓಕೆ, ಹಾಂ. ಸೊ ಯೂಶಲಿ ಏನಾಗುತ್ತೆ ಗೊತ್ತಾ, ತುಂಬಾ ಚಿಕ್ಕವರಿದ್ದಾಗ ಡ್ಯಾನ್ಸ್ ಅಥವಾ ಸಂಗೀತ ಏನಾದ್ರು ಬರುತ್ತೆ ಅಂದ್ರೆ ಬಂದವ್ರು ಯಾರಾದ್ರೂ ಮನೆಗೆ ಬಂದ್ರೆ ಫಸ್ಟ್ ಒಂದು ಹಾಡಾಡು ಅಥವಾ ಡ್ಯಾನ್ಸ್ ಮಾಡು ಅಂತಲ್ಲ. ಸೊ ನಿಮಗೆ ಆ ಥರ ಯಾವಾಗ್ಲೂ ಹೇಳ್ತಿದ್ರಾ?
ನಮ್ಮ ಮನೇಲಿ ಅಂದರೆ ನಮ್ಮ ಇಡೀ ಕುಟುಂಬ ಸ್ವಲ್ಪ ಮ್ಯೂಸಿಕಲ್ ಫ್ಯಾಮಿಲಿನೇ ಎಲ್ಲರೂ. ನನ್ನ ಅಣ್ಣನೂ ವೈಲಿನ್ ಕಲ್ತಿದ್ದಾನೆ, ನನ್ನ ಕಸಿನ್ಸ್ ಎಲ್ಲರೂ ಸಂಗೀತ ಪಾಠಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಮನೇಲಿ ಅದು ಯಾರಾದರೂ ಬಂದಾಗ ಹಾಡು ಅಂತಲ್ಲ, ಮೂರೊತ್ತು ಹಾಡ್ತಾನೇ ಇರೋದು.
ಹಾಡ್ತಾನೆ. ಓಕೆ
ಸೊ ಅದು ನಾವು ಒಂದು ಜಾಯಿಂಟ್ ಫ್ಯಾಮಿಲಿಲಿ ಇದ್ವಿ. ಸೊ ಎಲ್ಲರ ಮನೆಗೂ ಒಬ್ರೊಬ್ರ ಮನೆಗೆ ಹೋಗಿ ಹಾಡ್ಕೊಂಡು ಬರೋದು. So it was like a daily routine ನಮಗೆ.
ಓಕೆ. ಸೊ ಆ ಥರ ಸ್ಪೆಷಲ್ ಆಗಿ ಏನು ಬಂದವ್ರ ಮುಂದೆ ಹಾಡ್ಸೋದು, ಕುಣ್ಸೋದು ಆ ಥರ ಏನಿಲ್ಲ, ದಿನ ಇದೆ.
ಅದೆಲ್ಲ ಏನಿಲ್ಲ, ದಿನ ದಿನಾ ನಡೀತಾ ಇತ್ತು. ಹಾ,
ಓಕೆ, ಸೊ ಆ ಥರ ಒಂದು ಕನಸು ಶುರು ಆಗುತ್ತೆ. ಆ್ಯಂಡ್ ನಮಗೆ ಗೊತ್ತಿರೋ ಹಾಗೆ ನೀವು ಒಂದು ರಿಯಾಲಿಟಿ ಶೋ ಸರಿಗಮಪ ಸೀಸನ್ 11ರ ಮುಖಾಂತರ ನಮ್ಮೆಲ್ರಿಗೂ ಪರಿಚಯ ಆಗ್ತೀರಾ. ಸೊ ಈ ರಿಯಾಲಿಟಿ ಶೋ ಆದ ನಂತರ ನಮಗೆ ಐಶ್ವರ್ಯ ಅವರು ಗೊತ್ತು. ಬಟ್ ಆ ರಿಯಾಲಿಟಿ ಶೋಗೂ ಮುಂಚೆ ಐಶ್ವರ್ಯ ಅವರು ಈ ಒಂದು ವೇದಿಕೆ ಸಿಗೋದಕ್ಕೋಸ್ಕರ ಆಗಿರ್ಬೋದು ಅಥವಾ ಒಂದು ಒಳ್ಳೆ ಅವಕಾಶ ಸಿಗೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ರು?
ನಾನು ಮೊದಲು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೆ. ಸೊ ಆ ಒಂದು ಚಿಕ್ಕ ವಯಸ್ಸಿಂದಾನೇ ನಮ್ಮ ಗುರುಗಳ ಜೊತೆ ನಾನು ಪರ್ಫಾರ್ಮ್ ಮಾಡ್ತಾ ಇದ್ದೆ, ಸ್ಟೇಜ್ ಶೋಸು, ಭಾವಗೀತೆಗಳಾಗಿರಲಿ, ದೇವನಾಮಗಳಾಗಿರಲಿ. ಸೊ ಒಂದು ಹಂತ ತಲುಪಿದ ಮೇಲೆ ಅವಾಗ ತಾನೇ ಸರಿಗಮಪ ಲಿಟಲ್ ಚಾಂಪ್ಸ್ ಅಂತ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ನಮ್ಮ ಗುರುಗಳೇ ಹೇಳಿದ್ರು, ಯಾಕೆ ಪಾರ್ಟಿಸಿಪೇಟ್ ಮಾಡಬಾರ್ದು, ಆಡಿಷನ್ ಮಾಡು ಅಂತ. ಸೊ ಅಲ್ಲಿಂದಾನೇ ಪ್ರಾಬಬ್ಲಿ ನಾನು 6ನೇ ಕ್ಲಾಸಲ್ಲಿದ್ದೆ ಅನಿಸುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಯಿತು. ಎದೆ ತುಂಬಿ ಹಾಡುವೆನು SPB sir host ಮಾಡ್ತಿದ್ರು. ಅಲ್ಲಿಂದ ಟೆಲಿವಿಷನ್ಗೆ ಇಂಟ್ರೊಡ್ಯೂಸ್ ಆದೆ. ಸೊ ಅವಾಗ ಅದೇ ಎದೆ ತುಂಬಿ ಹಾಡುವೆನುಗೆ ಆಡಿಷನ್ ಮಾಡೋದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಅವಾಗ ಕ್ಯಾಸೆಟ್ ಕಳಿಸ್ಬೇಕಾಗಿತ್ತು ನಾವು ಚಾನಲ್ಗೆ. ಆಮೇಲೆ ಅವ್ರು ವಾಪಸ್ಸು ಲೆಟರ್ ಕಳಿಸೋರು ಸೆಲೆಕ್ಟ್ ಆಗಿದ್ದೀರೋ ಇಲ್ವೋ ಅಂತ. ಸೊ ಅವಾಗ it was very exciting. ಹೋಗ್ತಾ ಹೋಗ್ತಾ ಕಷ್ಟ ಅಂದರೆ ಪ್ರಾಬಬ್ಲಿ ನನ್ನ ಟೈಮಿಗೆ ಸ್ವಲ್ಪ ಎಕ್ಸ್ಪೋಜರ್ ಜಾಸ್ತಿನೇ ಇತ್ತು and access was very easy. So I am very thankful for that actually. So ಅದಾದಮೇಲೆ ಸರಿಗಮಪ ಲಿಟಲ್ ಚಾಂಪ್ಸಿಗೆ ಹೋದೆ. ಅದಾದಮೇಲೆ ಸ್ಕೂಲು, 10th standard, second PUC ಎಲ್ಲ ಆಯಿತು. ಅದಾದಮೇಲೆ ಸರಿಗಮಪ ಸೀಸನ್ 11 ಅದಕ್ಕೆ ಆಡಿಷನ್ ಮಾಡಬೇಕಾಗಿ ಬಂತು. ಥ್ಯಾಂಕ್ಫುಲಿ ದೇವ್ರ ದಯೆಯಿಂದ ಆಡಿಷನ್ ಮಾಡಿದಾಗ ಸೆಲೆಕ್ಟ್ ಆದೆ. ಸೊ ಸ್ವಲ್ಪ ನನ್ನ ಹಾದಿ ಸ್ವಲ್ಪ ಈಸಿಯಾಗೇ ಇತ್ತು ಅಂತ ಹೇಳ್ಬಹುದು. ಹೌದು ಹೌದು.